ಏನು ಮೋದಿ ಅವ್ರ ಅಪ್ಪನ ಮನೆ ಆಸ್ತಿನಾ ಇಡೀ ವಿಶ್ವದ ನಾಯಕ ರೀ ಮೋದಿ ವಿಶ್ವ ನಾಯಕ ಮೋದಿ ಯಾರಪ್ಪನ ಮನೆ ಆಸ್ತಿ ಅಲ್ಲ ಮೋದಿ ಮೋದಿ ಅದಕ್ಕೋಸ್ಕರ ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೀನಿ ಅವ್ರು ಯಾ ಅವ್ರ ಅಪ್ಪ ಅಮ್ಮಗ ಯಾರು ಅವ್ರ ಹೃದಯ ಹೃದಯದಲ್ಲಿ ಇಟ್ಕೊಂಡಿರೋ ಹೇಳಿ ಅವರು ಅವ್ರೇನು ಹೇಳೋದು ಬೇಡ ರಾಜ್ಯ ಜನಕ್ಕೆ ಗೊತ್ತು ಅವ್ರ ಹೃದಯದಲ್ಲಿ ಏನಿದೆ ನನ್ನ ಹೃದಯದಲ್ಲಿ ಏನಿದೆ ಎಲ್ರಿಗೂ ಗೊತ್ತು ಮೋದಿನ ಕೊಡಗರು ಮೋದಿ ಬಿಟ್ಟು ನಾವು ಯಾರೂ ಹೋಗಲ್ಲ ಚುನಾವಣೆ ಗೆಲ್ತೀನಿ ಮೋದಿ ಪ್ರಧಾನಮಂತ್ರಿ ಕೈ ಎತ್ತೀನಿ ಇದ್ರಾಗೇ ಏನು ಅನುಮಾನ ಬೇಡ ಏನು ಮೋದಿ ಅವರ ಅಪ್ಪನ ಮನೆ ಆಸ್ತಿನಾ ಇಡೀ ವಿಶ್ವದ ನಾಯಕ ರೀ ಮೋದಿ ವಿಶ್ವ ನಾಯಕ ಮೋದಿ ಮನೆ ಆಸ್ತಿ ಇಲ್ಲ ಮೋದಿ ಮೋದಿ ಅದಕ್ಕೋಸ್ಕರ ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೀನಿ ಅವ್ರು ಯಾ ಅವ್ರ ಅಪ್ಪ ಅಮ್ಮಗ ಯಾರು ಅವ್ರ ಹೃದಯ ಹೃದಯದಲ್ಲಿ ಇಟ್ಕೊಂಡಿರೋ ಹೇಳಿ ಅವರು ಅವ್ರೇನು ಹೇಳೋದು ಬೇಡ ಇರೋ ರಾಜ್ಯ ಜನಕ್ಕೆ ಗೊತ್ತು ಅವ್ರ ಹೃದಯದಲ್ಲಿ ಏನಿದೆ ನನ್ನ ಹೃದಯದಲ್ಲಿ ಏನಿದೆ ಎಲ್ಲರಿಗೂ ಗೊತ್ತು ಮೋದಿನ ಹುಡುಗರು ಮೋದಿ ಬಿಟ್ಟು ನಾವು ಯಾರೂ ಹೋಗಲ್ಲ ಚುನಾವಣೆ ಗೆಲ್ತೀನಿ ಮೋದಿ ಪ್ರಧಾನಮಂತ್ರಿಯಾಗಿ ಕೈ ಎತ್ತೀನಿ ಇದ್ರಾಗೇನು ಅನುಮಾನ ಬೇಡ